ಕಂಪನಿ ಮ್ಯಾಟರ್ ಆಗುತ್ತೆ. 10 ನಿಮಿಷ ಒಬ್ಬ ಕುಡುಕನ ಜೊತೆ ಕೂತ್ಕೊಂಡ್ರೆ ನಿಮಗನ್ಸುತ್ತೆ ನಿಮ್ಗೆ ಯಾವುದೇ ಟೆನ್ಷನ್ನೇ ಇಲ್ಲ ಅಂತ. 9 ನಿಮಿಷ ಯಾವ್ದಾದ್ರು ಸಾಧು ಸಂತರ ಜೊತೆ ಕೂತ್ಕೊಂಡ್ರೆ ನಿಮಗನ್ಸುತ್ತೆ ಎಲ್ಲ ದಾನ ಮಾಡ್ಬೇಕು. 8 ನಿಮಿಷ ಯಾವ್ದಾದ್ರು ರಾಜಕಾರಣಿ ಜೊತೆ ಕೂತ್ಕೊಂಡ್ರೆ ನಿಮಗನ್ಸುತ್ತೆ ನಮ್ಮ ಓದು ಬರಹ ಎಲ್ಲ ವ್ಯರ್ಥ ಅಂತ. 7 ನಿಮಿಷ ಯಾವ್ದಾದ್ರು LIC agent ಹತ್ರ ಕೂತ್ಕೊಂಡ್ರೆ ನಿಮಗನ್ಸುತ್ತೆ ಬದುಕೋದೇ ವ್ಯರ್ಥ ಅಂತ. 6 ನಿಮಿಷ ಯಾವ್ದಾದ್ರು ಉದ್ಯೋಗಪತಿ ಹತ್ರ ಕೂತ್ಕೊಂಡ್ರೆ ಆಗ ನಿಮಗನ್ಸುತ್ತೆ ನೀವು ಕಡಿಮೆ ಸಂಪಾದಿಸ್ತಿದ್ದೀರಾ. 5 ನಿಮಿಷ ಯಾವ್ದಾದ್ರು ವಿಜ್ಞಾನಿ ಹತ್ರ ಕೂತ್ಕೊಂಡ್ರೆ ನಿಮಗನ್ಸುತ್ತೆ ನೀವು ಏನೂ ಅಲ್ಲ ಅಂತ. 4 ನಿಮಿಷ ಯಾವ್ದಾದ್ರು ಒಳ್ಳೆ ಟೀಚರ್ ಜೊತೆ ಕೂತ್ಕೊಂಡ್ರೆ ನೀವ್ ಹೇಳ್ತೀರಾ ನಾನ್ ನಿಮ್ಮ ಸ್ಟೂಡೆಂಟ್ ಆಗ್ಬೇಕು ಅಂತ. 3 ನಿಮಿಷ ಯಾವ್ದಾದ್ರು ಶ್ರಮಿಕ ಕೂಲಿ ಜೊತೆ ಕೂತ್ಕೊಂಡ್ರೆ ನಿಮಗನ್ಸುತ್ತೆ ನೀವು ಏನು ಕೆಲಸ ಮಾಡಲ್ಲ. 2 ನಿಮಿಷ ನೀವೊಬ್ಬ ಸೈನಿಕನ ಜೊತೆ ಕೂತ್ಕೊಂಡ್ರೆ ನಿಮಗನ್ಸುತ್ತೆ ನಿಮ್ಮ ಜೀವನನೇ ವ್ಯರ್ಥ ಅಂತ. ಮತ್ತೆ 1 ನಿಮಿಷ ನಿಮ್ಮ ಹೆಂಡತಿಯ ಜೊತೆ ಕೂತ್ಕೊಂಡ್ರೆ ಆಗ ನಿಮಗನ್ಸುತ್ತೆ ನೀವು ಜಗತ್ತಿನ ಎಲ್ಲಕ್ಕಿಂತ ಬೇಡದೇ ಇರೋ ಕೆಲಸಕ್ಕೆ ಬರ್ದೇ ಇರೋ ವ್ಯಕ್ತಿ ಅಂತ. ಏನ್ ಅರ್ಥ ಮಾಡ್ಕೊಂಡ್ರಿ? ವಾತಾವರಣದ ಪ್ರಭಾವ ಖಂಡಿತ ಆಗತ್ತೆ.